ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯರಾದ ಎನ್ನ ಸದ್ಗುರುಗಳ ಚರಣವನ್ನು ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢಪ್ಪವರನ್ನು, ಅವರ ಕರಕಮಲ ಸಂಜಾತರಾದ ಮೌನಯೋಗಿ ಗುರುನಾಥಾರೂಢರನ್ನು ಎನ ಮನಮಂದಿರದಲ್ಲಿ ಸ್ಮರಿಸಿಕೊಂಡು ಕಾರ್ಯಕ್ಕೆ ಕಾರಣಭೂತಳಾಗಿರುವ ಯಾವ ಜಗನ್ಮಾತೆ ಜಗಜ್ಜನನಿ ಆದಿಶಕ್ತಿ ಪಾದಕ್ಕೂ ದಂಡವತ್ತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿ ನೆರೆದಿರುವ ಎಲ್ಲ ತಂದೆ ತಾಯಿಗಳಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ ವಂದನೆಗಳನ್ನು ಸಲ್ಲಿಸಿ, ಶ್ರೀಮನ್ನಿಜಗುಣ ಶಿವಯೋಗಿಗಳವರನ್ನು ಮೊದಲು ಮಾಡಿಕೊಂಡು ಎಲ್ಲ ಗ್ರಂಥಕರ್ತರಾದ ಋಷಿಮುನಿಗಳನ್ನು ಎನ್ನ ಮಸ್ತಕದ ಮೇಲಿರಿಸಿಕೊಂಡು ಶಿವಸ್ವರೂಪಿಗಳೇ, ಶ್ರೀಮನ್ನಿಜಗುಣ ಶಿವಯೋಗಿಗಳವರು ಕೈವಲ್ಯ ಪದ್ಧತಿಯಲ್ಲಿ ಏನು ಹೇಳುವವರಾಗಿದ್ದಾರೆ ಅಂತ ಕೇಳಿದರೆ, ಮೊದಲೇ ಪದ್ಯ ಪಲ್ಲವಿ, ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ. ಮನುಷ್ಯನಿಗೆ ಮುಕ್ತಿಯಾಗಬೇಕಾಗಿತ್ತಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರಿನ ಉಪದೇಶವನ್ನು ಪಡೆದಾಗ ಮೋಕ್ಷ ಆಕ್ಕೈತಿ ಅಂಥೇಳಿ ಅಲ್ಲಿ ಹೇಳ್ಕೊಂಬಂದ್ರೆ ಪುಣ್ಯಾತ್ಮರೇ. ಇನ್ನು ಒಂದನೇ ನುಡಿ ಒಂದನೇ ಸಾಲು, ದುರಿತ ಕರ್ಮವನ್ನು ಅಲ್ಲದಿರು.
ಇಲ್ಲಿ ಕರ್ಮ ಅಂದರೆ ಏನ್ರಿ ನಮಗೆ ಗೊತ್ತಿಲ್ಲ ಅಂತಂದ್ರೆ, ಕರ್ಮ ಅಂತಂದರೆ ಪಾಪಕರ್ಮ, ಪುಣ್ಯದ ಕರ್ಮ, ನಿತ್ಯ ಕರ್ಮ, ಪೂಜೆ ಮಾಡೋದು ಕರ್ಮಗಳದಾವ ಸಾಕಷ್ಟಿಲ್ಲೇ. ಪಾಪಕರ್ಮಾದಿಗಳನ್ನು ಮಾಡಬೇಡ. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಪಾಪಕರ್ಮವನ್ನು ಮಾಡಿದಿಪ್ಪ ಅಂತಂದ್ರೆ ನಿನಗೆ ಏನಾಗ್ತದ? ಕಷ್ಟ ಅನುಭವಿಸ್ಬೇಕಾಕ್ಕದ. ಯಾಕ ಎಂತ ಬಲಿವನೋ ತನಗಿನ್ನೆಂತ ಬಲಿವನೋ ಅಪ್ಪದ್ಯದಲ್ಲಿ ಹೇಳ್ಯಾರ. ಕರಣತ್ರಯದ ದೋಷ ಮೀರೆ ಕಂತುಕಾಲ ಪುರವೈರಿ ತನಗೆಂತ ಬಲಿವನು, ಎಂತ ಒಲಿವನೋ ತನಗಿನ್ನೆಂತ ಒಲಿವನೋ ಅಂತ ಮೂರು ಸರಿ ಹೇಳ್ಯಾರಲ್ಲಿ. ಯಾಕೆ ಹೇಳ್ಯಾರು ಅಂತ ಕೇಳಿದ್ರೆ, ಶರೀರದಿಂದ ಆಗತಕ್ಕಂಥ ಪಾಪಕರ್ಮಾದಿಗಳಿದ್ದು ಅಂದ್ರೆ ಪರಮಾತ್ಮನ ಒಲಮೆ ಆಗೋದಿಲ್ಲ. ವಾಣಿಯಿಂದ ಆಗತಕ್ಕಂಥ ಪಾಪಕರ್ಮಾದಿಗಳಿದ್ದರೆ ಪರಮಾತ್ಮನ ಒಲಮೆ ಆಗುವುದಿಲ್ಲ. ಮನುಷ್ಯನಿಂದ ಆಗತಕ್ಕಂಥ ಪಾಪಕರ್ಮಾದಿಗಳಿದ್ರೆ ಪರಮಾತ್ಮನ ಒಲಮೆ ಆಗಂಗಿಲ್ಲ. ಶರೀರದಿಂದ ಇನ್ನೊಬ್ಬರ ಶರೀರಕ್ಕೆ ಏನಾರ ಮಾಡಿದರೆ ಅದು ಪಾಪಕರ್ಮಕ್ಕೈತಿ. ವಾಣಿ ಅಂತಂದ್ರೆ ವಾಣಿಯಿಂದ ಕೆಟ್ಟ ಕೃತಿಗಳನ್ನಾಡುವುದು, ಕೆಟ್ಟ ಕೆಟ್ಟ ಹೊಲಸ ಬೇಗಳನ್ನು ಬೇಯುವುದು, ಅದರಿಂದ ಪಾಪಕರ್ಮಾದಿಗಳಾಗುತ್ತದೆ. ಇಂದ ಮನುಷ್ಯನಿಂದ ಆಗತಕ್ಕಂಥ ಪಾಪಕರ್ಮ, ಮನುಷ್ಯನೊಳಗೆ ನಮಗೆ ಆಗಬಾರ್ದಂತಕ್ಕಂಥ ಮನುಷ್ಯರು ಇದ್ರಂದ್ರೆ ನಮ್ಮ ಜೊತೆಗೆ ಅವರಿಗೆ ನಾವು ಒಳ್ಳೇದು ಬಯಸುವುದಿಲ್ಲ. ಮನುಷ್ಯನಿಂದ ಅವರಿಗೆ ಕೆಟ್ಟಾಗಲಿ ಅನ್ನತಕ್ಕಂಥ ಭಾವ ನಮ್ಮಲ್ಲಿ ಬತ್ತಪ್ಪ ಅಂತಂದ್ರೆ ಅವರಿಗೆ ಕೆಟ್ಟಾಗಲಿ, ಅವರಿಗೆ ಚಲೋ ಆಗಬಾರ್ದು, ಮಚ್ಚರ್ ಬುದ್ಧಿ ತಾರಲ್ಲ, ಅದಿತ್ತಂದ್ರೆ ಪರಮಾತ್ಮನ ಒಲುಮೆ ಆಗಂಗಿಲ್ಲ. ಪಾಪ ಕರ್ಮಾದಿ ಇತ್ತಂದ್ರೆ ಪರಮಾತ್ಮನ ಒಲುಮೆ ಆಗಂಗಿಲ್ಲ.
ಇಂಥ ಪಾಪವನ್ನು ನಾವು ಮಾಡಿದೆವು, ಎಲ್ಲರೂ ಮಾಡಿದೆವು ಪಾಪ ಕರ್ಮನ. ಅಂದರೆ ಪಾಪ ಪುಣ್ಯದಿಂದನೇ ಇದು ಶರೀರ ಹುಟ್ಟಿದ ಹುಟ್ಟುದನ. ಹೆಂಗೆ ನೀರ ಮಣ್ಣ ಕೂಡಿ ಕಲಿಸಿದಾಗ ಹೆಂಗೆ ಒಂದು ಗಡಿಗೆ ತಯಾರಾಗ್ತದಲ್ಲ, ಅದರಂತೆ ಪುಣ್ಯ ಪಾಪದಿಂದ ಸಮನಾಗಿರ್ಬೇಕಿದು. ಪಾಪ ಪುಣ್ಯ ಸಮನಾಗಿದ್ದಾಗಿ ಮನುಷ್ಯ ಜನ್ಮ ಬರ್ತೈತಿ, ತಯಾರಾಗ್ತೈತಿ. ಅದಕ್ಕಾಗಿ ಈ ಪಾಪ ಕರ್ಮಾದಿಗಳನ್ನು ದುರಿತ ಅಂತಂದ್ರೆ ಭಾಳಷ್ಟು ಪಾಪ, ದುರಿತ ಅಂದ್ರೆ ಭಾಳಷ್ಟು ಪಾಪ ಕರ್ಮಾದಿಗಳನ್ನು ಮಾಡಿದರೆ ಪಾಪ ಬರುತ್ತದೆ. ಇಂಥ ಪಾಪ ಭಾಳಷ್ಟು ಯಾರು ಮಾಡಿದರು ಇಲ್ಲಿ ಕೇಳಿದರೆ, ಬೇಡನಾಗಿರತಕ್ಕಂಥ ವಾಲಿ ಕೋಳೆ ಅನ್ನತಕ್ಕಂಥವ ಒಬ್ಬ ಅರಣ್ಯದಲ್ಲಿ ತನ್ನ ಹೆಂಡರ ಮಕ್ಕಳನ್ನು ಕರೆದುಕೊಂಡು ಅಲ್ಲಿ ಗುಡಿಸಲನ್ನು ಹಾಕಿಕೊಂಡು ಅರಣ್ಯದಲ್ಲಿ ವಾಸ ಮಾಡ್ತಿರ್ತಾನ. ಊರಾಗ ಮಂದ್ಯಾಗ ವಾಸ ಮಾಡಂಗಿಲ್ಲ. ಯಾಕಂದ್ರೆ ಅವನಲ್ಲಿ ದುರಿತ ಕೆಟ್ಟ ಕೃತಿಗಳಿರ್ತಾವ. ಇದ್ರೆ ಅವ ಹೆಂಗೆ ಹೊಟ್ಟೆ ತುಂಬಿಸ್ಕೋತಾನಪ್ಪ, ಯಾರ ಗತೆ ದುಡಿದಿಲ್ಲ, ನಮಗತೆ ದುಡಿಯಂಗಿಲ್ಲ, ದುಃಖ ಬಿಡಂಗಿಲ್ಲ, ಎಲ್ಲಿಂದ ಬರ್ತದ? ದುಡಿದ್ರ ಮಾಡಿದ್ರೆ ಹೊಟ್ಟೆಗೆ, ದುಡಿಲಿಕ್ಕೆ ಎಲ್ಲಿಂದ ಬರಬೇಕು? ಯಾವ ಹಾದಿ ಮೇಲೆ ಕುಂಡಿರ್ತಾನ, ಯಾರ ಹಾದು ಹೋಗ್ತಿರ್ತಾರಲ್ಲ ಅವರಲ್ಲಿರ್ತಕ್ಕಂಥ ದ್ರವ್ಯ ಸಂಪತ್ತನ್ನು ಕಸ್ಕೋತಾನೆ, ಇಸ್ಕೋತಾನ. ಅದನ್ನು ಬಂಗಾರ ಇರಲಿ, ದುಡ್ಡಿರಲಿ, ಏನಿದ್ದದ್ದನ್ನು ಇಸ್ಕೊಂಡು ಅವ್ರನ್ನ ಹಂಗೆ ಬಿಟ್ಟು ಬಿಡೋದಿಲ್ಲ ಅವ. ಅವ ಏನು ಮಾಡ್ತಾನಂತ ಕೇಳಿದ್ರೆ, ಅವ್ರದೆಲ್ಲ ಸಂಪತ್ತನ್ನು ಕಸ್ಕೊಂಡ ಅವರನ್ನು ಜೀವ ತಗೊಡ್ತಾನ. ಆ ಜೀವ ತಗೊಂಡು ಹಿಂಗೆ ಏಳರಂಜನಿಗೆ ಹಳ್ಳವನ್ನು ತುಂಬಿದ್ದ ವಾಲಿಕುಳೆ ಅಂತಕ್ಕಂಥವ. ಒಂದಲ್ಲ ಎರಡಲ್ಲ, ಏಳರಂಜನಿಗೆ ಹಳ್ಳ ತುಂಬಿದ್ದು ರೀ. ಅದಕ್ಕೆ ದುರಿತ ಅಂತಂದ್ರಲ್ಲಿ ಏಳರಂಜನಿಗೆ ಹಳ್ಳ ತುಂಬಿದಾಗ ಕರುಣಾಮಯ ಶಾಲಿಯಾಗಿರ್ತಕ್ಕಂಥ ಪರಮಾತ್ಮ ಮಕ್ಕಳನ್ನು ಹೆಂಗಾರ ಮಾಡಿ ದಂಡಿಗೆ ಹಚ್ತಾನೆ, ಒಂದು ಹಾದಿ ಹಿಡಿಸ್ತಾನೆ. ಅವಕ್ಕೆ ಗೊತ್ತಿರೋದಿಲ್ಲ, ತೀಲಾರ್ಕ ಮಾಡ್ತಾವ, ತಿಳಿಸ್ಕೊಡ್ಬೇಕಂತ ಹೇಳಿ. ಅಕಸ್ಮಾತಾಗಿ ಆಕಾಶ ಮಾರ್ಗದಿಂದ ನಾರದ ಮಹರ್ಷಿಗಳು ಬರ್ತಾರೆ. ನಾರದ ಮಹರ್ಷಿಗಳು ಅದೇ ದಾರಿ ಹಿಡಿದ ಬಂದು ಬರುವಾಗ ಅಲ್ಲಿ ಬೇಡ ಕುಂತಿರ್ತಾನ. ಆ ನಾರದ ಮಹರ್ಷಿಗಳನ್ನು ಕೇಳ್ತಾನೆ, ನಿಮ್ಮ ಅಂತೇಲಿ ಏನದ ರೀ ಕೊಡ್ರಿ. ಅಲ್ಲಪ್ಪ, ನನ್ನಂತೇಲಿ ಇರೋದು ಏನೈತಿ, ಇದು ಒಂದು ತಂಬೂರಿ, ಇದನ್ನು ತಗೊಂಡ್ರೆ ನೀ ಏನು ಮಾಡಮದಿ, ಇದು ನಿನಗೆ ಯೋಗ್ಯ ಆಗ್ತದ, ನಿನಗೇನು ಉಪಯೋಗ ಬರಂಗಿಲ್ಲ, ಇದನ್ನು ತಗೊಂಡು ಏನು ಮಾಡ್ತೀಯ ಅಂತ ಕೇಳಿದರು. ಇಲ್ಲ, ನಿನ್ನಂತೇಲಿ ಹಣ ಇದ್ರೆ ಕೊಡು ನನಗೆ. ಹಣ ತಗೊಂಡು ಹೋಗಿ ಏನು ಮಾಡ್ತೀ? ವಿನಯದಿಂದ ಮಾತಾಡಕತ್ತನ ಅವನಿಗೆ ದೇವರನ್ನೋದು ತಿಳಿತವಂಗ, ಗುರು ಅನ್ನೋದು. ಆ ಹಣ ಹೋದ ನಾನು ಹೆಂಡ್ರ ಮಕ್ಕಳಿಗೆ ಹಾಕನ್ರಿ ನೋಡು ಅಂದ್ರೆ ಅವರ ಈ ಕೆಟ್ಟ ಕೃತಿಯನ್ನು ಮಾಡತ್ತೀಯಲ್ಲ, ಪಾಪ ಕರ್ಮ ಬರ್ತೈತಿ, ಇದರಿಂದ ಮಹಾಪಾಪ ಆಗ್ತದ. ಪಾಪ ಅಂದರೆ ಏನ್ರಿ ಅಂದವ. ಪಾಪ ಅನ್ನೋದು ಪರಾಣಿಗೆ ಗೊತ್ತಿಲ್ಲ ಅವನಿಗೆ. ಪಾಪದಿಂದ ಏನಾಗತೈತಿ ಅಂತ ಕೇಳಿದರೆ ಅವರ ಶ್ರೀಮನ್ಯ ಜೀವನ ಶಿವಯೋಗಿಗಳು ಹೇಳಿದರು, ಪಾಪಾನುಗುಣದಿಂದ ಗಿಡಮರವಾಗಿ, ಆ ಪಕ್ಷಿ ಕುಲವಾಗಿ, ಕ್ರಿಮಿ ಕೀಟವಾಗಿ ಬಹುಬಾಧೆಯನ್ನು ಗೆಲ್ಲಬೇಕಾಗ್ತದ. ಗಿಡ ಮರ ಕ್ರಿಮಿ ಕೀಟ ಪಶು ಪಕ್ಷಿ ಹೀಗೆಲ್ಲ ಆಗಬೇಕಾಕೈತಪ್ಪ ಇದರಿಂದ ಇನ್ನು ಹುಟ್ಟಿದ್ರೆ. ಅದಕ್ಕೆ ಪಾಪ ಕರ್ಮಾದಿಗಳನ್ನು ಮಾಡಬೇಡ, ಇದರಿಂದ ಮಹಾಪಾಪ ಬರ್ತೈತೆ ಅಂದ್ಗಳೇ ಇನ್ನು ಹೆಂಡರ ಮಕ್ಕಳಿಗೆ ಓದ್ ಹಾಕಿದಿಲ್ಲ, ಇದು ಹೋಗಬೇಕಾದ್ರೆ ಏನು ಮಾಡ್ಬೇಕ್ರಿ ಅಂದ. ನಾನೊಂದು ಉಪಾಯ ಹೇಳ್ತೇನೆ, ಈ ಪಾಪದಲ್ಲಿ ನಿನ್ನ ಹೆಂಡರು ಮಕ್ಕಳು ಅರ್ಧ ಭಾಗಿಗಳಾಕ್ಕಾರೇನು ಕೇಳ್ಕೊಂಡು ಬರೋ ಅಂತ ಹೇಳಿದ್ರು. ನೀ ಹೊಕ್ಕಿ ಬಿಟ್ಟ ಅಂತ ಹೇಳಿದ್ರು. ಇಲ್ಲಪ್ಪ, ನಾ ಹೋಗಂಗಿಲ್ಲ. ಅಲ್ಲಿ ಉದ್ದನ ಬಳ್ಳಿ ಇತ್ರಿ, ಒಂದು ಹಬ್ಬಿದ ಬಳ್ಳಿ ತಗೊಂಡ ನಾರದ ಮಹರ್ಷಿಗಳನ್ನು ಗಿಡಕ್ಕಾಗಿ ಕಟ್ಟಿದ, ತಾನು ಹೋದ. ಹೋಗಿ ಹೆಂಡರ ಮಕ್ಕಳನ್ನು ಕೇಳ್ತಾನ, ನೋಡು ಈ ಪಾಪ ಕರ್ಮಕ್ಕೈತತ್ತ ಮಂದಿ ಗಂಟು ಕಸ್ಕೊಂಡು ಬಂದ್ರೆ ನಾವು ತಿಂದ್ರೆ ಪಾಪ ಬರ್ತೈತೆ ಅಂತಾರ ಒಬ್ಬರು ಮಹಾತ್ಮರು ಬಂದಾರು, ಅದಕ್ಕಾಗಿ ಅದರೊಳಗೆ ನೀವು ಭಾಗ್ಯಗಳು ಹಾಕಿರೇನು ಕೇಳಿದರು. ಇಲ್ಲಪ್ಪ, ನಾವಾಗಂಗಿಲ್ಲ. ಯಾಕೆ? ನೀ ತಂದು ಹಾಕೋದೈತಿ, ನಿನ್ನ ಕರ್ತವ್ಯ ಅದ. ಆ ಪಾಪ ನಿನಗೆ ಆ ತರಂದು ಹಾಕೋದು ನಿಂದೈತಿ, ನಾವು ಪಾಪದಲ್ಲಿ ಭಾಗಿಗಳಾಗಂಗಿಲ್ಲ ಅಂದ್ರೆ ಹೆಂಡ್ರು ಮಕ್ಕಳು ಅಂದಾಗ ಓಡ್ಕೋತ ಬಂದ ನಾರದ ಮಹರ್ಷಿಗಳಿಗೆ ಹೇಳಿದರು. ಅವರು ಪಾಪದಲ್ಲಿ ಭಾಗಿಗಳಾಗಂಗಿಲ್ಲತ್ರಿ, ಹಂಗಾದ್ರೆ ನಾನೊಂದು ಉಪಾಯ ಹೇಳ್ತೀನಿ ನಿನಗೆ, ಈ ಪಾಪ ಎಲ್ಲ ಹೋಗಬೇಕಾಗಿತ್ತಂದ್ರೆ ಒಂದು ಉಪಾಯ ಹೇಳ್ತೀನೋ ಅದನ್ನು ಮಾಡು ಹೇಳಿದ್ರಿ ನಾರದ ಮಹರ್ಷಿಗಳು. ಹೇಳ್ರಿ ಅಂದ. ರಾಮಣ್ಣಂದರು. ರಾಮಂದ್ಗಳೇ ಅವನಿಗೆ ಅನ್ಲಿಕ್ಕೆ ಬರಂಗಿಲ್ಲ, ಬರಲಿಲ್ಲರಿ. ನಾಲ್ಗೆ ಮೇಲೆ ಬಡ್ಡಿಂದ ಗೊತ್ತ ಇಲ್ಲ ಆ ಶಬ್ದ, ರಾಮ ಅನ್ಲಿಕ್ಕೆ ಬರಲಿಲ್ಲ. ಬರುದಾಗುತ್ತಲೇ ಬರಾಕ ಬರುದಾಗ್ಲಿಕ್ಕೆ ನಿಂದ್ರಿಲ್ಲ. ಎರಡು ಗಿಡಗಳಿದ್ದು ಮರ ನಟ್ಟ ನಡಬರಕ್ಕೆ ನಿಂದ್ರಿಸಿದ್ರು. ಮರ ಅನ್ನೋದಕ್ಕಂದ್ರೆ ಅವರು ಇದಕ್ಕೂ ಮರ ಅನ್ನ. ಹಂಗೆ ಮರ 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 ಅನ್ನೋ ಅದು ರಾಮನಾಮ ಉಪಚಾರಕ್ಕೈತಿ, ಅದರಿಂದ ನಿನ್ನ ಪಾಪಿಲ್ಲ ನಾಶವಕ್ಕೈತಿ ಹೇಳಿದರೆ ನಾರದ ಮಹರ್ಷಿಗಳು. ಹೇಳಿ ಕೆರೆಂದು ಉಪದೇಶವನ್ನು ಮಾಡಿದರು. ಅಲ್ಲೇ ಕೂತವ. ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ ರಾಮ ರಾಮ ಎಂಬ ನಾಮವ ಕಾಯ್ತು ಅಂಥೇಳಿ ಪುರಂದರ ದಾಸರೇ ಕುಮಂದ್ರ ಪುಣ್ಯಾತ್ಮರೇ, ಮರ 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 ಅಂಥೇಳಿ ಆ ಬೇಡ ಅನ್ನೋ ಸಂದರ್ಭದಲ್ಲಿ ಅದು ರಾಮ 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 ಅನ್ನತಕ್ಕಂಥ ನಾಮ ಉಪಚಾರ ಆಯಿತು. ಅವನಿಗೆ ಉಪದೇಶ ಮುಟ್ಟಿತು, ಎಲ್ಲ ಪಾಪ ಸುಟ್ಟು ಹೋಯಿತು ಅವ್ರದ್ದು. ಪರ್ವತದ ಪ್ರಮಾಣದಷ್ಟು ಪಾಪವಿದ್ದರೂ ಒಂದು ಪರ್ವತದಷ್ಟು ಹುಲ್ಲ ಐತಿ ಇದ್ರೆ ಅದಕ್ಕೊಂದು ಕಡ್ಡಿ ಕೊರದು ಉಗಿದುಗಳ ಹೆಂಗೆ ಸುಟ್ಟು ಭಸ್ಮ ಆಗ್ತದೆಯೋ ಹಂಗೆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದ್ರಲ್ಲ, ಆವಾಗ ಏನಾತಂದ್ರೆ ಪಾಪ ಎಲ್ಲ ಹೋತು. ಮುಂದೆ ಅವ್ರು ಏನಾದ್ರಂದ್ರೆ ವಾಲ್ಮೀಕಿ ಋಷಿ ಆದರು. ಯಾಕೆ ರಾಮ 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 ಅಂದ ನಾಮಸ್ಮರಣೆ ಮಾಡಿ ಶ್ರೀರಾಮನ ಇತಿಹಾಸವನ್ನು ಬರೆದ್ರು. ಇವರು ಬರದಂಗ ಪರಮಾತ್ಮ ಅದರಂತೆ ನಡಿಬೇಕಾಯ್ತ್ರಿ ಪುಣ್ಯಾತ್ಮರೇ. ಈ ವಾಲ್ಮೀಕಿ ಋಷಿಗಳಾದರೂ ಪಾಪವೆಲ್ಲ ಸುಟ್ಟುಗಳೇ ರಾಮಾಯಣವನ್ನು ಬರೆದರು. ಅದರಂತೆ ಶ್ರೀರಾಮಚಂದ್ರನ ಹುಟ್ಟರಿಕ್ಕಿಲ್ಲ, ಆಮೇಲೆ ಹುಟ್ಟ ಅದರಂತೆ ನಡೆದ ಪರಮಾತ್ಮ ಅದರಂತೆ ನಡಿಬೇಕಾತು. ಹಂಗೆ ಬರ್ದಿದ್ರು ಇವರು.
ಅದಕ್ಕೇನು ಹೇಳಿದರು? ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು. ಕರ್ಮ ಅಂದ್ರೆ ಪಾಪ ಕರ್ಮ. ನಹುಷ ರಾಜ ಅದರಂತೆ ಇಂದ್ರ ಸಭೆಯಲ್ಲಿ ಜಾಗ ಸಿಕ್ತು, ಅವನ ಸಿಂಹಾಸನ ಸಿಕ್ತ್ರಿ ಇಂದ್ರ ಸಭೆಯಲ್ಲಿ. ಇಂದ್ರಂದು ಕುರ್ಚಿ ಸಿಕ್ತು, ಅವಂಗೆ ಸಿಂಹಾಸನ ಸಿಕ್ತು. ಸುಮ್ಮಿರ್ಬೇಕಿಲ್ಲೋ, ಗಪ್ಪ ರಾಜ ಆಳ್ಬೇಕಿಲ್ಲೋ. ಆ ದೇವೇಂದ್ರನ ಹೆಂಡತಿಯ ಮ್ಯಾಲ ಮನಸ್ಸಿಟ್ರಿ ಇವ. ಯಾರು? ಹಂಸರಾಜ ಮನಸ್ಸು ಮಾಡಿದ. ಮನಸ್ಸು ಮಾಡಿ ಸಪ್ತ ಋಷಿಗಳಿದ್ರು. ಆ ಸಪ್ತ ಋಷಿಗಳ ಮ್ಯಾಲ ಪಲ್ಲಕ್ಕಿ ಹೊರಿಸಿ ಅದರೊಳಗೆ ತಾನು ಕೂತ ಆ ಸಚಿದೇವಿ ಬಳಿಗೆ ಹೊಂಟಿರುವಾಗ ಏನಾಯ್ತಂದ್ರೆ, ಆ ಋಷಿಗಳು ಗೋಂಡ್ಯಾರಣ್ಯದಲ್ಲಿ ಪಲ್ಲಕ್ಕಿಯನ್ನು ಒಗೆದು ಬಿಟ್ಟರು, ಶಾಪ ಕೊಟ್ಟರು. ನೀನು ಹೆಬ್ಬಾವಾಗಿ ಬಿದ್ದು ಬಿಡತ್ತೆ ಹೇಳ್ರು ಋಷಿಗಳು. ಸುಮ್ಮ ರಾಜಾಳಿದ್ರೆ ಎಂಥ ವೈಭವ ಇತ್ರಿ. ಮನಸ್ಸು ಮಾಡಿ ಹೆಬ್ಬಾವಾಗುವಂಥವನಾದ ಹಂಸರಾಜ. ಪುಣ್ಯಾತ್ಮರೇ, ನಾವು ಹಂಗೆ ಪಾಪ ಕರ್ಮಾದಿಗಳನ್ನು ಮಾಡಿದರೆ ಅದನ್ನು ನಾವು ಏನು ಮಾಡ್ಬೇಕಂದ್ರೆ, ಆ ಪರಮಾತ್ಮನ ನಾಮಸ್ಮರಣೆಯಿಂದ, ಪರಮಾತ್ಮನ ಮೇಲೆ ಭಕ್ತಿ ಮಾಡುವುದರಿಂದ ನಮ್ಮ ಪಾಪ ಏನಕ್ಕೈತಿ ಅಂತ ಕೇಳಿದ್ರೆ, ವಾಲ್ಮೀಕಿ ಋಷಿ ಹಾಗೆ ನಿಜವಾದ ಭಕ್ತಿ ಇಟ್ಟು ಮಾಡಿದ್ರೆ ನಾವು ಏನು ಅಕ್ಕಿವಂದ್ರೆ ಪರಮಾತ್ಮ ಅಕ್ಕಿವು. ಅಲ್ಲ, ಇಂದ್ರ ಸಭೆಯಲ್ಲಿ ಸಿಂಹಾಸನ ಕೂತ್ರ ಸುಮ್ಮಿದ್ರೆ ಚಲೋ ಆಕ್ಕಿತ್ತು, ರಾಜ್ಯ ಆಳ್ತಿದ್ದ, ಹೆಬ್ಬಾವಾಗಿ ಬೀಳುವಂಥವನಾದ. ಚಲೋ ಇದ್ದದ್ದನ್ನು ಕೆಟ್ಟ ಮಾಡಿಕೊಂಡ, ಕೆಟ್ಟ ಇದ್ದದ್ದನ್ನು ಚಲೋ ಮಾಡಿಕೊಂಡ ವಾಲ್ಮೀಕಿ ಋಷಿ ಋಷಿಯಾದ. ಈ ಹಂಸಹ ರಾಜ ಗೊಂಡ್ಯಾರಣ್ಯದಲ್ಲಿ ಹೆಬ್ಬಾವಾಗಿ ಬೀಳುವಂಥವನಾದ ಪುಣ್ಯಾತ್ಮರೇ. ಆದ ಕಾರಣಕ್ಕಾಗಿ ನಾವು ಪಾಪ ಕರ್ಮಾದಿಗಳನ್ನು ಬಿಟ್ಟು ಬಿಡಬೇಕು.
ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು. ಪುಣ್ಯಕರ್ಮಾದಿಗಳನ್ನು ಮಾಡಿದರೆ ನಮಗೇನಾಗ್ತದ ಅಂತ ಕೇಳಿದರೆ ನಮ್ಮ ಜನ್ಮ ಸಾರ್ಥಕ ಆಗ್ತದ ಅಂತ ಹೇಳಿಕೊಂಡು ಈ ಎರಡು ತೊದಲ ನುಡಿಗಳನ್ನು ಆ ಸದ್ಗುರುನಾಥನ ಚರಣಕ್ಕಿಟ್ಟ ಮುಗಿಸ್ತಾ ಇದ್ದೇನೆ. ತತ್ಸತ್ಪರ ಬ್ರಹ್ಮಣೇ ನಮಃ. ಹಂಸ ಪಕ್ಷಿಯ ಹಾಗೆ ಹಾಲು ನೀರನ್ನು ಹೇಗೆ ಮುಂದೆ ಇಟ್ಟಾಗ ಆ ಪಕ್ಷಿ ಏನು ಮಾಡ್ತದ ಅಂದ್ರೆ ನೀರನ್ನು ಬಿಟ್ಟು ಹಾಲನ್ನು ಹೇಗೆ ಸ್ವೀಕಾರ ಮಾಡುತ್ತದೆಯೋ ಅದರಂತೆ ನಿಮಗೆ ಚಲೋ ಅನ್ನಿಸಿದ್ರೆ ಚಲೋ ಚಲೋ ಮಾತಟ್ಟಿಟ್ಕೊಳ್ರಿ, ಕೆಟ್ಟ ಮಾತುಗಳನ್ನು ಈ ಇದಕ್ಕೆ ಬಿಟ್ಟು ಕ್ಷಮಾ ಮಾಡ್ರಿ ಅನ್ನತಕ್ಕಂಥ. ತತ್ಸತ್ಪರಬ್ರಹ್ಮಣೇ ನಮಃ.